ಸವದತ್ತಿ ಪಟ್ಟಣದಲ್ಲಿ ಸುಮಾರು 25 ಗಣೇಶ ವಿಸರ್ಜನೆ ಆಗುವುದಿದೆ ಇವತ್ತು. ಆ ಒಂದು ಕಾರಣಕ್ಕೆ ನಾವು ಒಂದು IRB ಮತ್ತು ಹೋಮ್ಗಾರ್ಡ್ಸ್ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯೊಂದಿಗೆ ಇವತ್ತು ನಮ್ಮ ಪ್ರಮುಖ ಬೀದಿಗಳಲ್ಲಿ ಒಂದು ಪೊಲೀಸ್ ಪಥಸಂಚಲನವನ್ನು ಮಾಡಿರ್ತೀವಿ. ಇವತ್ತು 11ನೇ ದಿವಸದ ಗಣಪತಿ ವಿಸರ್ಜನೆಗಳು ಟೋಟಲ್ ನಮ್ಮ ಸವದತ್ತಿ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲ ಇವತ್ತು ಕೊನೆಯ ವಿಸರ್ಜನೆಯ ಕಾರ್ಯಕ್ರಮ, ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಆ ಒಂದು ದೃಷ್ಟಿಯಲ್ಲಿ ನಾವು ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ಪ್ರಮುಖ ಬೀದಿಯಲ್ಲಿ ಪಥಸಂಚಲನ ಮಾಡಿ ಎಲ್ಲ ಸಾರ್ವಜನಿಕರೊಂದಿಗೆ ನಾವೆಲ್ಲ ಪೊಲೀಸ್ ಇಲಾಖೆ ಇದೆ ಅಂತ ಹೇಳಿ ಒಂದು ಇದನ್ನು ಮನದಲ್ಲಿಟ್ಟುಕೊಂಡು ಅವ್ರಿಗೆ ನಾವು ಪಥಸಂಚಲನ ಮಾಡಿರ್ತೀವಿ. ಎಲ್ಲರೂ ಸಾರ್ವಜನಿಕರು, ಎಲ್ಲ ಗಣೇಶ ಪಂಡಲ್ದವ್ರಿಗೆ ಎಲ್ಲ ಈಗಾಗಲೇ ಸರ್ಕಾರದ ಆದೇಶ ನಾವು ಇಲಾಖೆ ವತಿಯಿಂದ ಏನು ತಿಳಿಸಿದ್ದೀವಿ ಅದರ ಪ್ರಕಾರ ಗಣೇಶ ವಿಸರ್ಜನೆಯನ್ನು ಮಾಡಬೇಕು. ಯಾವುದೇ ರೀತಿಯ ಸಮಸ್ಯೆಗೆ ಎಡೆ ಮಾಡಿಕೊಡದೆ ನಮ್ಮ ಪೊಲೀಸರೊಂದಿಗೆ ಸಹಕಾರ ಮಾಡಿಕೊಂಡು ಎಲ್ಲ ಪೆಂಡಾಲ ಮಂಡಳಿಯವರಾಯ್ತು, ಈಗಾಗಲೇ ನಾವು ಸಾಕಷ್ಟು ಬಾರಿ ಮೀಟಿಂಗು ಮಾಡಿ ಎಲ್ಲ ಹೇಳಿವಿ. ಅದ್ರ ಪ್ರಕಾರ ಶಾಂತ ರೀತಿಯಿಂದ ಈ ವಿಸರ್ಜನಾ ಕಾರ್ಯಕ್ರಮನ ನಡೆಸ್ಕೊಡ್ಬೇಕಂತ ಎಲ್ಲರ ಹತ್ರ ಕೇಳ್ಕೊಳ್ತಾ, ಏನೇ ಸಮಸ್ಯೆ ಇದ್ದರೆ ನಮ್ಮ ಪೊಲೀಸು, ನಮ್ಮ 112 ಎಲ್ಲಾನು ನಾವು ಅಲರ್ಟ್ ಆಗಿರ್ತೀವಿ. ಏನೇ ಸಮಸ್ಯೆ ಇದ್ದರೂ ನಮ್ಮ ಪೊಲೀಸರ ಸಹಾಯವನ್ನು ಪಡ್ಕೊಂಡು ಇದನ್ನ ಯಶಸ್ವಿಯಾಗಿ ನಡೆಸ್ಬೇಕಂತ ಎಲ್ಲರಿಗೂ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.
ಸಾಕು.